ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಇಂಚರ. ಏನಪ್ಪ ಧನರಾಜ್ ಮೋಕ್ಷಿತಾ ಒಂದ್ ಕಡೆ ಈ ರೀತಿ ಕಿತ್ತಾಡ್ತಾ ಇದ್ದಾರೆ ಅಂದ್ರೆ, ಜೋಡಿ ಟಾಸ್ಕ್ ಆಗಿ ಆಟ ಆಡ್ತಿದ್ದವರು ಈಗ ಕಳಪೆ ಅಂತ ಬಂದಿದ ತಕ್ಷಣ ಮೋಕ್ಷಿತಾ ಅವರು ಟಾರ್ಗೆಟ್ ಮಾಡ್ತಿದ್ದಾರಾ? ಇದ್ರ ಬಗ್ಗೆ ಮಾತಾಡೋಣ. ನಮ್ಮ ಜೊತೆ ಇವತ್ತು ನಮ್ಮ ಕೊಲೀಗ್ ಇದ್ದಾರೆ. ಸೊ ಸರ್, ನಿಮ್ಗೆ ಆತ್ಮೀಯದ ಸ್ವಾಗತ Patil sir.
Hi madam. Hi.
Yes sir, ಈ ಬಿಗ್ ಬಾಸ್ ಮನೇಲಿ ಈಗ ನೋಡ್ತಾ ಇದ್ದೀರಾ ನೀವು, ಜೋಡಿಯಾಗಿ ಬಂದಂಥ ಜೋಡಿಗಳು ಈಗ ಕಳಪೆಗೆ ಅವರನ್ನೇ ದೂಡ್ತಾ ಇದ್ದಾರೆ. ಅಂದ್ರೆ ಮೋಕ್ಷಿತ್ ಅವರು ಅಂತಲ್ಲ, ಇಡೀ ಮನೆ ಧನರಾಜ್ ಅವ್ರನ್ನೇ ಕಳಪೆಗಾಗ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಒಂದೇನು ಗೊತ್ತಾ, ಒಂದು ಕುರಿ ಬ್ಯಾ ಅಂದರೆ ಎಲ್ಲ ಕುರಿಗಳು ಬ್ಯಾ ಅಂತ ಅಂತಾರಲ್ಲ, ಅದಕ್ಕೆ ನಿನ್ನೆ ಒಂದು ಎಪಿಸೋಡ್ ಸಾಕ್ಷಿ ಅಂತ ಅನಿಸ್ತು ನನಗೆ.
ಹ್ಮ್
ಧನರಾಜ್ ಅವ್ರ ಪರ್ಫಾರ್ಮೆನ್ಸೇ ಕಂಡಿಲ್ಲ ಅಂತ ಹೇಳಿ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ, ಅವ್ರ ಜೊತೆಗಿದ್ದವರು ಹೇಳ್ತಾ ಇದ್ದಾರೆ. ನನಗೆ ಯಾಕೋ ಅದು ಬೇಸರ ಅಂತೂ ತರಿಸ್ತು.
ಹ್ಮ್
ಸ್ಪೆಷಲಿ ಹನುಮಂತನು ಹೇಳಿದರು. ಆಮೇಲೆ ಅದರಲ್ಲೂ ಈ ಜೋಡಿ ತಮ್ಮ ಜೋಡಿಯಾಗಿ ಇದ್ದ ಅವ್ರ ಪರ್ಫಾರ್ಮೆನ್ಸ್ನೇ ನೋಡದೇ ಇರುವಂಥ ಮೋಕ್ಷಿತಾ ಕೂಡ ಅವರನ್ನೇ, ಧನರಾಜ್ ಅವ್ರನ್ನೇ ಟಾರ್ಗೆಟ್ ಮಾಡಿದ್ರು ಅಂತ ಅನಿಸ್ತು.
ಹ್ಮ್ ಹ್ಮ್
ನನಗೆಲ್ಲೂ ಅನಿಸ್ಲಿಲ್ಲ ಧನರಾಜ್ ಈ ಸರಿ ಕಳಪೆ ಅಂತ ಹೇಳಿ. ಇವ್ರಕ್ಕಿಂತ ಕಳಪೆ ಇನ್ನೂ ಕೆಲವೊಬ್ರು ಇದ್ರು.
ಹ್ಮ್
ಬಟ್ ಇನ್ನೊಂದೇನು ಗೊತ್ತಾ, ಗುಂಪಿನಲ್ಲಿ ಗೋವಿಂದ ಅಂತ ಹೇಳಿ ಕೆಲವೊಬ್ರ ಹೆಸರೇ ಬರ್ತಾ ಇಲ್ಲ. ಏ ಅವ್ರದ್ದು ಗುಂಪಿದೆ ಬಿಡಪ್ಪ ಅಂತ ಹೆದರ್ಕೊಂಡು ಬರ್ತಾ ಇದ್ದಾರೆ, ಗೊತ್ತಿಲ್ಲ. ಮತ್ತೆ ನಿನ್ನೆ ತ್ರಿವಿಕ್ರಮ್ ಅವರು ಕೂಡ ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ಒಬ್ಬ ಮನುಷ್ಯನಿಗೆ ಎರಡು ಮುಖಗಳಿರುತ್ತೆ, ಇನ್ನೊಂದು ಮುಖ ಧನರಾಜ್ದು ಓಪನ್ ಆಯಿತು ಅಂತ. ಆ ಸ್ಟೇಟ್ಮೆಂಟ್ನ ಖಂಡಿತವಾಗ್ಲೂ ಒಪ್ಪೋದಿಲ್ಲ. ಯಾಕಂದ್ರೆ ಈ ನಲವತ್ತು ನಲವತ್ತೈದು ದಿನಗಳ ಜರ್ನಿಯಲ್ಲಿ ನಾನು ನೋಡಿದಾಗೆ ಧನರಾಜ್ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ನನಗೆ ಕಾಣಿಸಿ ಕಾಣಿಸ್ಕೊಂಡಿದ್ದಾರೆ. ಒಂದು ಆತನ ವ್ಯಕ್ತಿತ್ವ ಎಲ್ಲೂ ಬದಲಾಗಿಲ್ಲ. ಆಟಕ್ಕೆ ಹೇಗೆ ಬೇಕೋ ಆಟನೂ ಹಾಗೆ ಆಡಿದ್ದಾರೆ, ಎಂಟರ್ಟೈನ್ಮೆಂಟ್ ಎಲ್ಲಿ ಕೊಡಬೇಕು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಈ ವಾರ ಎಲ್ಲೂ ಕಾಣಿಸ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಮಣ್ಣಿನ ಟಾಸ್ಕನ್ನು, ಈ ಡಬ್ಬ ಆದಮೇಲೆ ಮಣ್ಣು ಇಡುವಂಥ ಟಾಸ್ಕಲ್ಲಿ ಎಂಥ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು.
ಹ್ಮ್ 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 ಹೌದು
ಇನ್ನು ಕೆಲವೊಂದು ಟಾಸ್ಕ್ಗಳಲ್ಲಿ ಮೂರು ನಾಲ್ಕನೇ ನಂಬರಲ್ಲಿ ಅವ್ರು ಬಂದಿದ್ದಾರೆ. ಅವ್ರಕ್ಕಿಂತ ಕೊನೆಯ ಸ್ಥಾನದಲ್ಲಿದ್ದವ್ರನ್ನ ನೋಡಿ ಕೊಡ್ಬೋದಾಗಿತ್ತೇನೋ ಅಂತ ನನಗನ್ಸುತ್ತೆ. ಬಟ್ ಅದಾದ ನಂತರ ಅಲ್ಲಿ ಒಂದು ಜಗಳ ಸ್ಟಾರ್ಟ್ ಆಗತ್ತೆ. ಮೋಕ್ಷಿತಾ ಅವರೇ ನಾಮಿನೇಟ್ ಮಾಡಿದ ತಕ್ಷಣನೇ ಆ ಒಂದು ಜಗಳ ಖಂಡಿತವಾಗ್ಲೂ ಧನರಾಜ್ನ ನೋಡಿದ್ರೆ ಅಯ್ಯೋ ಪಾಪ ಅನಿಸ್ತು ನನಗೆ.
ಹೌದು
ಏನು ಮರ ಈ ಈ ಹುಡುಗಿನೇ ಹಿಂಗೆ ಧನರಾಜ್ ಮೇಲೆ ಹಾಕ್ಬಿಟ್ಟಾಗ ಇನ್ನೇನು ಅದೇನೋ ಅಂತಾರಲ್ಲ, ನಮ್ಮ ದೇವರೇ ನಮಗೆ ಶನಿ ಕಾಟ ಕೊಟ್ಟಾಗ ಇನ್ನೇ ಯಾವ ದೇವ್ರ ಹತ್ರ ಹೋಗ್ತೀರಾ ನೀವು ಅಂತ ಹೇಳಿ.
ಹ್ಮ್
ಹಾಗೆ ಅವ್ರ ಪಾರ್ಟ್ನರೇ ಅವ್ರಿಗೆ ಕಳಪೆ ಕೊಟ್ಟಾಗ ಪಾಪ ಅವ್ರಿಗೆ ಬೇಜಾರಾಯಿತು. ಆಯ್ತು ಎಲ್ರಿಗೂ thank you ಧನ್ಯವಾದ ಅಂತ ಹೇಳಿ ಮನಸ್ಸಿನ ಇದನ್ನ ಹೇಳಿದರು.
ಹ್ಮ್
ಅದಾದ ನಂತರ ಅಲ್ಲಿ ಜಗಳ ಸ್ಟಾರ್ಟ್ ಆದಾಗ ಆ ನೀವು ಅಲ್ಲಿ ಪರ್ಫಾರ್ಮೆನ್ಸ್ ಮಾಡಿಲ್ಲ, ಇಲ್ಲಿ ಪರ್ಫಾರ್ಮೆನ್ಸ್ ಮಾಡಿಲ್ಲ, ಧನರಾಜ್ ಮಾತಾಡೋದಕ್ಕೂ ಬಿಡ್ತಾ ಇಲ್ಲ. ಧನರಾಜ್ ಒಳಗಡೆ ಒಂದು ಕೂಗಿತ್ತಲ್ಲ ನಿನ್ನೆ, ಅದು ಹೊರಗಡೆ ಬಂತು.
ಹ್ಮ್
ತುಂಬ ಡಾಮಿನೇಟ್ ಮಾಡ್ತಾ ಇದ್ರು, ನನ್ನನ್ನು ಎಲ್ಲೂ ಮಾತಾಡೋದಕ್ಕೆ ಬಿಡ್ತಾ ಇರಲಿಲ್ಲ, ಎಲ್ಲೂ ಹೋಗೋದಕ್ಕೆ ಬಿಡ್ತಾ ಇರಲಿಲ್ಲ. ಆ ಎಲ್ಲ ಮಾತುಗಳು ಹೇಗಿತ್ತು ಅಂದರೆ, ಒಬ್ಬ ವ್ಯಕ್ತಿನ ಎಲ್ಲೋ ಕಟ್ಟಿ ಹಾಕಿಬಿಟ್ಟಿದ್ರೇನೋ, ಆತ ಈಗ ಬಿಡಿಸ್ಕೊಂಡ್ಬಿಟ್ನೇನೋ, ಆ ಒಂದು ಉದ್ವೇಗ ಇತ್ತಲ್ಲ, ಆ ಹೊರ ಹೊರಗಿನ ಮಾತುಗಳು ಬಂತು.
ಹ್ಮ್ ಹ್ಮ್
ಬಟ್ ಆತ ಡ್ರಾಮಾ ಮಾಡ್ತಾ ಇದ್ದಾನೆ ಅಂತ ನನಗೆ ಅನಿಸ್ತಾ ಇಲ್ಲ.
ಹ್ಮ್
ಮತ್ತೆ ಆತ ಕೂಡ ಒಂದು ಪದ ಯೂಸ್ ಮಾಡ್ತಾನೆ, ಅಹಂಕಾರಿ ಅಂತ ಹೇಳಿ.
ಹೌದು.
ಬಟ್ ಅದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಅದೇ ಆಗ್ತಾ ಇದೆ. ಈಗ ನಾವು ಹೇಳೋದು ಬೇಕಾಗಿಲ್ಲ, ಅಲ್ಲಿ ಯಾರು ಅಹಂಕಾರಿ ಅನ್ನೋದು ಖಂಡಿತವಾಗ್ಲೂ ಗೋಚರ ಆಗ್ತಾ ಇದೆ.
ಹ್ಮ್
ಹಾಗಂತ ಮೋಕ್ಷಿತ ಅವ್ರು ಮಾಡಿದ ತಪ್ಪ ಅಂತ ಒಂದ್ ಕಡೆ ಹೋದ್ರೆ ಓಕೆ, ನೀವು ಗೇಮ್ ಲೆಕ್ಕಾಚಾರದಲ್ಲಿ ಏನೋ ಟಾರ್ಗೆಟ್ನ ಮಾಡ್ಕೊಂಡು, ಈಗ ನೋಡಿ ಗೇಮ್ ಅಂತ ಬಂದಾಗ ಅವ್ರು ಏನು ಮಾಡ್ತಾರೆ ಗೊತ್ತಾ, ಮೂರು ಜನ ಇದ್ದಾರೆ, ಅವ್ರವ್ರಿಗೆ ಉತ್ತಮ, ಅವ್ರವ್ರಿಗೆ ಬೆಸ್ಟು, ಅವ್ರವರೇ ಗೆಲ್ಲಬೇಕು, ಅವ್ರವರೇ ಕ್ಯಾಪ್ಟನ್ ಆಗಬೇಕು, ಇದನ್ನೇ ಹುಡುಕ್ತಾ ಇದ್ದಾರೆ.
ಬೆಸ್ಟ್, ಹೌದು ಹೌದು. ಹ್ಮ್
ಬೇರೆಯವರು ಅವ್ರಿಗೆ ಕಾಣಿಸ್ತಾ ಇಲ್ಲ, ಅದಕ್ಕೆ ಬೇರೆಯವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಮೋಕ್ಷಿತ.
ಬಟ್ ಮೋಕ್ಷಿತ ಅವರು ಸರ್, ಅವರು ಆ ಥರ ಹೇಳಿದಾಗ ಅರ್ಥ ಆಯ್ತಾ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ನೀವು ಮಾತು ಮುಂಚೆ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ನನಗೆ ಹೇಳೋ ಬದಲು ನೀವು ಅರ್ಥ ಮಾಡ್ಕೊಳ್ಳಿ ಅನ್ನೋ ಒಂದು ಹೇಳಿದ್ರು.
ಹ್ಮ್ ಅರ್ಥ ಮಾಡ್ಕೊಳ್ಳಿ. ಹ್ಮ್ ಹೌದು
ಆ್ಯಂಡ್ ನಾನು ನೀವು ನಾನು ನಿಮ್ಮ ಜೊತೆನೇ ಇದ್ದೀನಿ, ನೀವೆಲ್ಲೂ ನಾನು ಹೋಗೋಕ್ಕೆ ಬಿಟ್ಟಿಲ್ಲ, ಆದ್ರೂ ನನ್ನ ಕಳಪೆ ಹೆಂಗೆ ಕೊಡ್ತೀರಾ ನೀವು ಒಂದೊಂದು ಪ್ರಶ್ನೆನ ಹಾಕ್ತಾರೆ ಧನರಾಜ್ ಅವರು.
ಹೌದು ಹೌದು ತಮ್ಮ ಜೋಡಿಗೆ ಕೊಡಬೇಕಾಗಿದ್ದು ಅನಿವಾರ್ಯತೆ ಇರಲಿಲ್ಲ ಅಂತ ನನ್ನ ಅನಿಸಿಕೆ.
ಹೌದು ಹೌದು.
ಮತ್ತು ಅಲ್ಲಿ ಚೈತ್ರನೂ ಇರಲಿಲ್ಲ ಟಾರ್ಗೆಟ್ ಮಾಡೋಕ್ಕೆ. ಇವ್ರು ಏನು ಗೊತ್ತಾ, ಮೂರು ಜನರನ್ನ ಟಾರ್ಗೆಟ್ ಇಟ್ಕೊಂಡ್ಬಿಟ್ಟಾರೆ. ಒಂದು ಚೈತ್ರ, ಇನ್ನೊಂದು ಸುರೇಶು, ಇನ್ನೊಂದು ಧನರಾಜು.
ಧನರಾಜ್.
ಈಗ ಸುರೇಶ್ ಹೆಂಗಿದ್ರು ಈ ವಾರ ಒಳ್ಳೆ ಪ್ರದರ್ಶನ ಕೊಟ್ಟಿದ್ದಾರೆ, ಅವ್ರನ್ನ ಟಾರ್ಗೆಟ್ ಮಾಡೋಕ್ಕಾಗಲ್ಲ.
ಹ್ಮ್
ಚೈತ್ರ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆಯಿಂದ ಹೊರಗಡೆ ಹೋಗಿದ್ದಾರೆ, ಅವ್ರನ್ನ ಹೆಸರು ತಗೋಬೇಡಿ ಅಂತ ಬಿಗ್ ಬಾಸ್ ಹೇಳಿದ್ದಾರೆ.
ಹ್ಮ್ ಹ್ಮ್ ಧನರಾಜ್.
ಇನ್ನು ಉಳಿದಿರೋದು ಒಬ್ಬರೇ ಒಬ್ಬರು ಬಕರಾ ಥರ ಕಾಣಿಸಿದ್ದು ಧನರಾಜು. ಪಾಪ ಎಲ್ಲರೂ ಕೂಡ ಧನರಾಜ್ ಧನರಾಜ್ ಧನರಾಜ್. ನನಗೆ ಈ ಓಕೆ ಮೋಕ್ಷಿತ ಅವ್ರ ಆಟ ಬಿಡಿ, ಅವ್ರದ್ದು ಗುಂಪು ಬೇರೆಯವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಇದ್ದವರು ಅವರು ಒಳ್ಳೆ ಫ್ರೆಂಡ್ಶಿಪ್ ಅಂತ ಅನ್ಕೊಂಡವ್ರು. ಹನುಮಂತು ಮಾಡಿದ್ದು ತಪ್ಪು ಅನಿಸ್ತು ನನಗೆ, ಆಮೇಲೆ ಬಾ ಭವ್ಯ ಮಾಡಿದ್ದು ತಪ್ಪು ಅನಿಸ್ತು. ಅಕ್ಕ ಅಕ್ಕ ಅಂತ ಹೇಳಿ ಎಲ್ಲಿ ನನಗೇನು ಆ ಬಾಂಧವ್ಯ ಕಾಣಿಸ್ಲಿಲ್ಲ. ಉಳಿದವರು ಕೂಡ ನನಗೇನೋ ಅಷ್ಟೊಂದು ಸಮಂಜಸವಾದಂತಹ ಉತ್ತರವನ್ನು ಕೊಟ್ಟರು ಅಂತ ಅನಿಸ್ಲಿಲ್ಲ. ಈ ವಾರ ಕಳಪೆ ಬೇರೆಯವರೇ ಇದ್ರು, ನಮ್ಮ ಎಲ್ಲರಿಗೂ ಗೊತ್ತಿದೆ ಅದು ಯಾರು ಕಳಪೆ ಅನ್ನೋದು. ಬಟ್ ಅವ್ರಿಗೆಲ್ಲರೂ ಉತ್ತಮ ಅನ್ನುವಂಥದ್ದು ಕೆಲವೊಬ್ರು ಹೇಳಿದ್ರು. ಬಟ್ ನನಗನ್ಸಿದ ಮಟ್ಟಿಗೆ ಈ ವಾರ ಹಂಡ್ರೆಡ್ ಪರ್ಸೆಂಟ್ ಧನರಾಜ್ ಕಳಪೆ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್
ಆತ ಜೈಲಿಗೆ ಹೋದ್ಮೇಲೆ ಆ ಅಗ್ರೆಷನ್ ಇದೆಯಲ್ಲ, ನಾನು ಈ ನಲವತ್ತೈದು ದಿನದಲ್ಲಿ ನೋಡಿರ್ಲಿಲ್ಲ. ಅದರಲ್ಲೂ ಕೂಡ ಕಣ್ಣಲ್ಲಿ ಪೂರ್ತಿ ಕಣ್ಣೀರೇ ತುಂಬಿತ್ತು.
ಹೌದು ಹೌದು ಹೌದು. ಆ ಕೋಪ ಕಣ್ಣೀರೆಲ್ಲ ಕಾಣಿಸ್ತಾ ಇತ್ತು.
ನಾನು ಬಿಡಲ್ಲ, ಹೌದೌದು ಹೌದೌದು, ಇನ್ನು ಹೊರ ಹೊರಗಡೆ ಹೋದ್ಮೇಲೂ ಆಕೆನ್ ಮಾತ್ರ ನಾನು ಕ್ಷಮಿಸಲ್ಲ ಅನ್ನೋ ರೀತಿ.
ಹೌದು. ಹ್ಮ್ ಹ್ಮ್
ಅವರು ಕೂತ್ಕೊಂಡು ಒಂದು ಚೇರ್ ಮೇಲೆ ಕೂತ್ಕೊಂಡು ಅಳ್ತಾರೆ, ನಾನು ಅಹಂಕಾರಿನ ಅಹಂಕಾರಿನ ಅಂತ.
ಹ್ಮ್
ಬಟ್ ಎಲ್ಲೋ ಅನಿಸ್ತು ಅಹಂಕಾರ ಒಂದು ಸ್ವಲ್ಪ ಏನು ಗೊತ್ತಾ, ನಾಮಿನೇಷನ್ ಆಗಿ ಕಾರಲ್ಲಿ ಹೊರಗಡೆ ಹೋದ್ರಲ್ಲ, ಒಳಗಡೆ ಬಂದಾಗಿಂದ ಮೋಕ್ಷಿತ ಮೋಕ್ಷಿತ ಪೂರ್ತಿ ಡಿಫ್ರೆಂಟ್ ಆಗಿದ್ದಾರೆ.
ಡಿಫ್ರೆಂಟಾಗಿ ಚೇಂಜ್ ಆಗ್ಬಿಟ್ಟಿದ್ದಾರೆ. ಹೌದು.
ಅದು ಆಟಕ್ಕೆ ಒಂದು ಸ್ವಲ್ಪ ಸಹಾಯ ಮಾಡ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ ನೀವು ಹೊರಗಡೆ ಜನರ ಮನಸ್ಸು ಗೆದ್ದಿಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನೀವು ಒಳ್ಳೆಯವರಾಗಿ ಒಂದು ಸ್ವಲ್ಪ ಪ್ರಯತ್ನ ಪಡಬೇಕು. ಈ ಥರ ಇದ್ರೆ ಜನ ಎಲ್ಲಿ ಇಷ್ಟಪಡಲ್ವೇನೋ ಅಂತ ನನಗನ್ಸುತ್ತೆ.
ಹ್ಮ್
ನಿನ್ನೆ ಆ ಇನ್ಸಿಡೆಂಟ್ ಖಂಡಿತವಾಗ್ಲೂ ಧನರಾಜ್ ಒಂದು ದೊಡ್ಡ ಅನ್ಯಾಯ ಅದು.
ಹೌದು. ಬಟ್ ಅಂದ್ರೆ ಇವಾಗ ಅದನ್ನ ಚೇಂಜ್ ಮಾಡ್ಬೋದಾಗಿತ್ತಲ್ವ ಎಲ್ರೂ, ಏ ಧನರಾಜ್ ಏನು ತಪ್ಪಿಲ್ಲ ಅಂತ. ಬಟ್ ಇಡೀ ಮನೆ ಭಾಗಿಯಾಯಿತು ಅಲ್ಲಿ, ಇಲ್ಲ ಧನರಾಜ್ ಕಳಪೆ ಕೊಡಬೇಕು ಅಂತ.
ಹೌದೌದು,
ಸುರೇಶ್ ಅವ್ರಿಗೆ ಉತ್ತಮ ಹೋಯ್ತು.
ಅದೇ ಟಾರ್ಗೆಟ್ ಅಷ್ಟೇ. ಟಾರ್ಗೆಟ್ ಎಲ್ಲರೂ ಕೂಡ ಟಾರ್ಗೆಟ್.
ಹ್ಮ್
ಒಬ್ಬ ಅದೇ ನಾನು ಆರಂಭದಲ್ಲೇ ಹೇಳ್ಬಿಟ್ಟೆ, ಒಂದು ಕುರಿ ಬ್ಯಾ ಅಂದರೆ ಎಲ್ಲ ಅದಕ್ಕೆ ಯಾರು ಕೂಡ ಸ್ಟಿಕನ್ ಆಗಿರಲ್ಲ. ಮತ್ತೇನು ಗೊತ್ತಾ, ಯಾರಾದರೂ ಕಳಪೆ ಕೊಡಬೇಕು ಅಂದರೆ ಒಂದು ವಾರದ ಯಾರು ಯೋಚನೆ ಮಾಡಲ್ಲ.
ಹ್ಮ್
ಅಲ್ಲಿ ಯಾರೋ ಒಬ್ಬ ಹೋಗಿ ಕಳಪೆ ಕೊಟ್ಟಿರ್ತಾನೆ, ಅವ್ನು ಇವನು ಕೊಟ್ಟ ಅಂತ ಹೇಳಿ ಇವ್ನು ಕೊಟ್ಟು ಬಿಡೋದು, ಇಲ್ಲ ಅವ್ನಿಗೆ ಯಾರು ಕೊಟ್ಟಿರಲಿಲ್ಲ ಅಂತ ತಿಳ್ಕೊಳ್ಳಿ, ಯಾರು ಎಲ್ಲರನ್ನೂ ಟಾರ್ಗೆಟ್ ಮಾಡಿದಾರೆ ನೋಡೋದು, ಅವ್ರಿಗೆ ಕೊಟ್ಟು ಬಿಡೋದು, ಯಾಕಂದ್ರೆ ತಮ್ಮ ಮೇಲೆ ಬರಬಾರ್ದು ಅಂತ ಹೇಳಿ.
ಸರ್, ಈ ನಡುವೆ ಇದೇ ವಿಚಾರದಲ್ಲಿ ಧನರಾಜ್ ಅವ್ರು ಏನಾದರೂ ಒಂದು ನಾಮಿನೇಟ್ ಆಗಿರ್ಬೋದು ಅಥವಾ ಒಂದು ಉತ್ತಮ ಅಥವಾ ಒಂದು ಕಳಪೆ ಅಂತ ಕೊಡಕ್ ಹೋದಾಗ ಧನರಾಜ್ ಅವ್ರ ಹೇಳಿಕೆನೇ ಸರಿ ಇಲ್ಲ, ಯಾವುದೋ ಒಂದು ಸುಮ್ಮನೆ ಡ್ಯಾನ್ಸ್ ಆಡಿದ್ದು ಒಂದು ಇದನ್ನ ಇಟ್ಕೊಂಡು ನಾಮಿನೇಟ್ ಮಾಡ್ತಾರೆ ಅನ್ನೋ ವಿಚಾರ ಇವ್ರು ಇವಾಗ ಮೋಕ್ಷಿತ್ ಅವ್ರು ಮಾತಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಇದು ಸರಿ ಅನ್ಸುತ್ತೆ ಸರ್ ನಿಮಗೆ?
ಒಂದು ಧನ್ರಾಜ್ ಇಷ್ಟು ದಿನ ಒಂದು ಸ್ವಲ್ಪ ಏನು ಗೊತ್ತಾ, ಅವರು ನಾಮಿನೇಟ್ ಮಾಡುವಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ.
ಓಕೆ.
ಅವ್ರಿಗೆ ವರ್ಡ್ಗಳನ್ನು ತುಂಬ ಚೆನ್ನಾಗಿ ಯೂಸ್ ಮಾಡೋದಕ್ಕೆ ಬರಲ್ಲ, ಏನೋ ಏನು ಹೇಳಬೇಕು ಅನ್ನೋದು ಸಡನ್ಲಿ ಗೊತ್ತಾಗೋದಿಲ್ಲ ಅವ್ರಿಗೆ.
ಹ್ಮ್
ಆ ನಾಮಿನೇಷನ್ ಪ್ರಕ್ರಿಯೆ ಬಂದಾಗ ಒಂದು ಸಣ್ಣ ಕೆಲವೊಂದು ಸರಿ, ನಾನು ಎಲ್ಲ ಸರಿ ಅಂತ ಹೇಳಲ್ಲ, ಎರಡು ಮೂರು ಸರಿ ಸಿಲ್ಲಿ ರೀಸನ್ಸ್ಗಳನ್ನು ಕೊಟ್ಟಿದ್ದಾರೆ.
ಕೊಟ್ಟಿದ್ದು.
ಬಟ್ ಅವ್ರು ಸಿಲ್ಲಿ ರೀಸನ್ಸ್ಗಳನ್ನು ಕೊಟ್ಟರು ಅಂತ ಹೇಳಿ ನೀವು ಅವ್ರ ಆಟ ನೋಡೋದಿಲ್ಲ, ಅವ್ರ ಮಾತುಗಳನ್ನು ನೋಡ್ತೀರಾ. ಈ ಒಂದು ವಾರದಲ್ಲಿ ಅವರು ಮನೆಯಲ್ಲಿ ಹೇಗಿದ್ರು, ಕೆಲಸ ಮಾಡಿದಾರ, ಜನರ ಜೊತೆ ಬರ್ತಿದಾರ, ಎಂಟರ್ಟೈನ್ಮೆಂಟ್ ಕೊಟ್ಟಿದಾರ, ಟಾಸ್ಕಲ್ಲಿ ಪರ್ಫಾರ್ಮೆನ್ಸ್ ಮಾಡಿದಾರ, ಇಡೀ ಮನೆಯ ಪರ್ಫಾರ್ಮೆನ್ಸಲ್ಲಿ ಅವ್ರು ಹೇಗೆ ತೊಡಗಿಸ್ಕೊಂಡಿದ್ರು ಯಾರೂ ನೋಡ್ತಾ ಇಲ್ಲ. ಯಾರೋ ಒಬ್ರು ಏನೋ ಅಂದಿರ್ತಾರೆ, ಓಕೆ ಈ ಕಾರಣಕ್ಕೆ ನಿಮ್ಮನ್ನ ನಾಮಿನೇಷನ್ ಮಾಡ್ತಾ ಇದ್ದೀನಿ, ಪರ್ಫಾರ್ಮೆನ್ಸ್ ಅನ್ನೋದೇ ಇಲ್ಲ.
ಹ್ಮ್
ಓಕೆ ಇನ್ನೊಬ್ರು ಓಕೆ ಈತ ನನ್ನನ್ನು ನಾಮಿನೇಟ್ ಮಾಡಿದ, ಅದಕ್ಕೆ ಆತ ಹೇಳಿದ ಪಾಯಿಂಟಲ್ಲೇ ಅದನ್ನು ತಿರುಗಿಸಿ ನಾನು ಇವನಿಗೆ ನಾಮಿನೇಟ್ ಮಾಡ್ತಾ ಇದ್ದೀನಿ. ಯಾರೂ ಕೂಡ ಒಂದು ವಾರದ ಪರ್ಫಾರ್ಮೆನ್ಸ್ ಮೇಲೆ ಕೊಡ್ತೀನಿ ಅನ್ನೋದಿಲ್ಲ. ಹನುಮಂತು ಒಂದು ಸ್ವಲ್ಪ ಬೆಸ್ಟ್ ಅನ್ಸುತ್ತೆ ಕೆಲವೊಂದು ಕೊಡೋದಕ್ಕೆ, ಆತ ಒಂದು ಯಾವುದೋ ಟಾಸ್ಕು ಅಥವಾ ಈ ವಾರದ ಇದನ್ನು ಮಾಡಿ ಕೊಡ್ತಾರೆ.
ಹೌದು ಹೌದು.
ಬಟ್ ಈಗ ಧನರಾಜ್ ಅವ್ರಿಗೆ ಅವರು ಕಳಪೆ ಕೊಟ್ಟಿದ್ದು ಎಲ್ಲೋ ಒಂಥರ ನನಗೂ ಬೇಸರ ಆಯಿತು. ಲಾಸ್ಟ್ ಟೈಮ್ ಸುದೀಪ್ ಸರ್ ಹೊಗಳಿದ್ದಕ್ಕೆ ಏನಾದರೂ ಓ ಇವ್ರನ್ನ ನಾಮಿನೇಟ್ ಮಾಡಿದ್ದಕ್ಕೆ ಫ್ರೆಂಡ್ಸ್ನೇ ಮಾಡಿದ ಅಂತ ಹೇಳಿ ಓಟ್ ಬೀಳುತ್ತೆ ಅಂತ ಮಾಡಿದ್ರೋ ಗೊತ್ತಿಲ್ಲ.
ಹ್ಮ್
ಹನುಮಂತು ಮುಗ್ಧ, ನಾನು ಒಪ್ಕೋತೀನಿ, ಇಷ್ಟು ದಿವಸ ಎಲ್ಲ ಹೊಗಳಿದ್ದೀವಿ, ಬಟ್ ಆತನ ಸ್ನೇಹಿತನ ತಪ್ಪು ಇಲ್ಲದೇ ಇರುವಾಗಲೂ ಕೂಡ ಆತನನ್ನ ನಾಮಿನೇಟ್ ಮಾಡಿದ್ದು ನನಗೆಲ್ಲೋ ಪರ್ಸ್ನಲಿ ಇಷ್ಟ ಆಗಲಿಲ್ಲ.
ತಪ್ಪು ಅಂತ ಅನ್ನಿಸ್ತಾ ಇದೆ ನಿಮಗೆ.
ತಪ್ಪು ತಪ್ಪು ಹಂಡ್ರೆಡ್ ಪರ್ಸೆಂಟ್ ತಪ್ಪು.
ಓಕೆ, ಈ ಈ ಈ ಒಂದು ಎಲ್ಲ ಗಲಾಟೆಗಳ ಮಧ್ಯೆ, ಈ ಒಂದು ಚಕಾಮುಖಿ ಮಧ್ಯೆ ಈಗ ಚೈತ್ರ ಅವ್ರದ್ದು ಒಂದು ತಲೆ ಸುತ್ತ ಬೀಳೋವಂಥದ್ದು ಅಥವಾ ಆರೋಗ್ಯ ಸಮಸ್ಯೆ ಇರುವಂಥದ್ದು ಅಂದ್ರೆ ಏನಾಗಿದೆ ಅವ್ರಿಗೆ, ಏನು ಅಂತ?
ಹೌದು, ಇಲ್ಲ ಆರೋಗ್ಯ ಸಮಸ್ಯೆ ಅಂತೂ ಕಾಡೇ ಕಾಡುತ್ತೆ.
ಹ್ಮ್
ಅವರು ನೋಡಿ ವಾಶ್ರೂಮಲ್ಲಿ ಬಿದ್ದ ತಕ್ಷಣನೇ ಬಿಗ್ ಬಾಸ್ ಅಲರ್ಟ್ ಆಗ್ತಾರೆ, ಎಲ್ಲರೂ ಹೋದರು.
ಹೌದು, ಎಲ್ಲ ಓಡ್ ಬರ್ತಾರೆ.
ಮತ್ತು ಅಲ್ಲಿ ಅವರು ಕನ್ಫೆಷನ್ ರೂಮ್ಗೆ ಹೋದ ತಕ್ಷಣ ಅಲ್ಲಿ ಡಾಕ್ಟರು ಕೂಡ ರೆಡಿ ಇದ್ದರು, ಅದನ್ನು ಬೇಕಾದ್ರೆ ತೋರಿಸಿದ್ರು.
ಹೌದು ಹೌದು ಹೌದು.
ಆರೋಗ್ಯ ಸಮಸ್ಯೆಗಳು ಬರ್ತಾನೆ ಇರ್ತವೆ ಎಲ್ಲ ಸೀಸನಲ್ಲೂ, ಒಬ್ರಿಗೆಲ್ಲ ಒಬ್ರು ಬರ್ತಾರೆ.
ಹ್ಮ್
ಬಟ್ ಇನ್ನೊಂದು ಟೂ ಡೇಸಲ್ಲಿ ಅವರು ವಾಪಸ್ ಆಗ್ಬೋದು ಅಂತ ಅನ್ಕೋತೀನಿ.
ಹ್ಮ್ ಹ್ಮ್
ಬಟ್ ಅವ್ರೇನಾದರೂ ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಇದ್ದಿದ್ರೆ ಎಲ್ಲ ಓಟ್ಸ್ ಚೈತ್ರಾಗೆ.
ಇದ್ದಿದ್ರೆ ಪಕ್ಕ ಅವ್ರಿಗೆ ಗಲ್ಪೆ ಬಂದಿರೋದು.
ಯಾಕಂತಂದರೆ ಒಂದು ಶಶಿರವರ ಇನ್ಸಿಡೆಂಟ್ ಎಲ್ರಿಗೂ ನೆನಪಿತ್ತು, ಎಲ್ಲೋ ಬೆನ್ನಿಗೆ ಚೂರಿ ಹಾಕಿದ್ರು ಅನ್ನೋ ರೀತಿಯಲ್ಲಿ ಅವ್ರ ವರ್ತನೆ ಇತ್ತು.
ಹೌದು ಸರ್, ಶಿಶಿರ್ ಅವ್ರ ಬೆನ್ನಿಗೆ ಚೈತ್ರ ಅವ್ರ ಚೂರಿ ಹಾಕಂಥದ್ದು ಏನಾಗಿತ್ತು? ಹಾಕ್ಬೋದಿತ್ತ ಅವರು ಅಂತ?
ನನಗದು ವಿಚಿತ್ರ ಅನ್ನಿಸ್ತು, ಏ ಈ ಈ ಈ ಡಿಸಿಷನ್ ಬೇಕಿತ್ತ ಅಂತ ಹೇಳಿ. ನಾ ಇಬ್ಬರ ಬಗ್ಗೆ ಹೇಳ್ತೀನಿ, ಆ ರೀತಿಯಾದಂಥ ಡಿಸಿಷನ್.
ಹ್ಮ್
ಒಬ್ರು ಗುಂಪಲ್ಲಿ ಗೋವಿಂದ ಅಂತ ಹೇಳಿ ಮರೆತಿದ್ದಾರೆ, ಯಾರಿಗೂ ಗೊತ್ತಾಗ್ತಾ ಇಲ್ಲ. ಯಾರು ಗೊತ್ತಾ? ಗೌತಮಿನೂ.
ಏನು ಏನು ಮಾಡಿದ್ದಾರೆ?
ಗೌತಮಿ ಕೂಡ ಪಾರ್ಟ್ನರ್ ಚೇಂಜ್ ಮಾಡೋದಕ್ಕೆ ಕೇಳಿದ್ಲು.
ಓಕೆ,
ಹಾ, ಹನುಮಂತು ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಲಾಯಲ್ ಆಗಿದ್ದಾರೆ.
ಬಟ್ ಇವಾಗ ಅವ್ರು ಒಳಗಡೆ ಕೂತಿದ್ದಾಗ ಹೇಳಿದ್ರು ಸರ್, ಒಳಗಡೆ ಕೂತಿದ್ದಾಗ ಹೇಳಿದ್ರು ನನಗೆ ಪಾರ್ಟ್ನರ್ ಚೇಂಜಿಂಗ್ ಅಂತ ಬಂದಾಗ ನಾನು ತುಂಬ ಯೋಚನೆ ಮಾಡಿದೆ, ನನಗೆ ಅವ್ರನ್ನ ಬಿಟ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅನ್ನೋ ಮಾತನಾಡ್ತಾರೆ. ಮತ್ತೆ ಇದನ್ನೇ ಅಂತ ಕಾಡ್ತಾರೆ ಅವರು.
ಅದನ್ನೇ ಹೊರಗಡೆ ಬಂದ್ಮ್ಯಾಗ ನಾಟಕ ಮಾಡೋದು ಎಲ್ರಿಗೂ ಅದೇ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಆದರೆ ಅಲ್ಲಿ ಒಳಗಡೆ ಹೋದಾಗ ನಿಮ್ಮ ಪಾರ್ಟ್ನರ್ ಚೇಂಜ್ ಆಗ್ತಾರೆ, ಹಂಡ್ರೆಡ್ ನಿಮಗೆ ಎಕ್ಸ್ಟ್ರಾ ಪಾಯಿಂಟ್ ಸಿಗುತ್ತೆ ಅಂದಾಗ ಎಷ್ಟು ದುರಾಸೆ ನೋಡಿ.
ಹೌದು.
ತನ್ನ ಜೊತೆಗಿದ್ದಂತಹ ಪಾರ್ಟ್ನರ್ ಅತ್ಯುತ್ತಮವಾಗಿ ಆಡ್ತಾ ಇದ್ದಾರೆ, ಲಾಯಲ್ ಆಗಿದ್ದಾರೆ, ಅವ್ರ ಜೊತೆ ಆಡಿದರೆ ಅವ್ರು ಗೆಲ್ಲುವಂಥ ಚಾನ್ಸಸ್ ಜಾಸ್ತಿ ಇದೆ ಅನ್ನೋದು ಮರ್ತೋಯ್ತು. ಹಂಡ್ರೆಡ್ ಪಾಯಿಂಟ್ ಸಿಗುತ್ತೆ, ತ್ರಿವಿಕ್ರಮ್ ಫಿಸಿಕಲಿ ಫಿಟ್ ಇದ್ದಾರೆ, ಇನ್ನೂ ನಾನು ಹೋಗ್ಬೋದು ಮೇಲೆ ಅನ್ನುವಂಥ ದುರಾಸೆಯಿಂದ ಈ ಥರ ಮಾಡಿದ್ದು. ಆ ಗೌತಮಿ ಅವ್ರನ್ನೂ ಕೂಡ ನಾನು ಇಲ್ಲಿ ತಗೊಳ್ಳೇಬೇಕು, ಖಂಡಿತವಾಗ್ಲೂ ತಗೊಳ್ತೀನಿ. ಅವರು ಕೂಡ ಅದಕ್ಕೆ ರಿಗ್ರೆಟ್ ಮಾಡಿದ್ರು. ಬಟ್ ರಿಗ್ರೆಟ್ ಮಾಡಿ ನಾನು ಅನ್ಕೊಂಡಿದ್ದೆ ನಿನ್ನೆ ಇಬ್ಬರಲ್ಲಿ ಒಬ್ಬರು ಕ್ಯಾಪ್ಟನ್ ಆಗಬೇಕು ಅಂತ ಅಂದಾಗ ಗೌತಮಿ ಇನ್ನೂ ದೊಡ್ಡವರಾಗ್ಬೋದಾಗಿತ್ತು.
ಹ್ಮ್
ಏನು ಅಂತಂದರೆ ನಾನು ಆ ಥರ ಮಾಡಿದ್ದೆ ಹನುಮಂತುಗೆ ಆ ಪಾರ್ಟ್ನರ್ ಚೇಂಜ್ ಮಾಡೋದಕ್ಕೆ, ಆ ರಿಗ್ರೆಷನ್ ನನಗಿದೆ. ನಾನು ಈ ಸರಿ ಕ್ಯಾಪ್ಟನ್ಸಿಯಿಂದ ಹೊರಗಡೆ ಇಟ್ಟು ಹನುಮಂತನ್ನೇ ಕ್ಯಾಪ್ಟನ್ ಮಾಡ್ತೀನಿ, ಆ ರಿಗ್ರೆಟ್ ನನಗೆ ಹೋಗಬೇಕು, ಸ್ವಲ್ಪನಾದ್ರೂ ಕಡಿಮೆ ಆಗುತ್ತೆ ಅಂದಿದ್ರೆ ನಾನು ಗೌತಮಿ ಬಗ್ಗೆ ಇನ್ನೂ ಒಳ್ಳೆ ಒಪಿನಿಯನ್ ಇಟ್ಕೋತಿದ್ದೆ.
ಹ್ಮ್ ಮೆಚ್ಚುಗೆ ಇರ್ತಾ ಇತ್ತು.
ಬಟ್ ಹನುಮಂತು ಅಂದರು ನಾನು ಒಂದ್ಸರಿ ಆಗಿದ್ದೀನಿ ತಗೊಳಕ, ನೀ ಆಗ್ಬಿಡು ಅಂದ ತಕ್ಷಣನೇ ಹಾಂ ಆಯಿತು ಆಗ್ತೀನಿ ಬಿಡು ಅಂತ ಹೋಗ್ಬಿಟ್ರು. ಸ್ವಾರ್ಥ ಅಲ್ಲಿಯೂ ಕಾಣಿಸ್ತು ನನಗೆ.
ಹ್ಮ್
ಇನ್ನು ಚೈತ್ರ ಅವರ ವಿಷಯಕ್ಕೂ ಬಂದಿದ್ದೀನಿ, ಇದಂತೂ ದೊಡ್ಡ ಸ್ವಾರ್ಥ ಇದು.
ಹ್ಮ್
ಸ್ಕ್ರೀನಲ್ಲಿ ಹೇಗೆ ಕಾಣಿಸ್ತು ಅಂತಂದರೆ ನಾಮಿನೇಷನ್ ಪ್ರಕ್ರಿಯೆ ಇದ್ದಾಗ ಶಶೀರ್ ಮತ್ತೆ ಚೈತ್ರ ಇನ್ಮೇಲೆ ಅತ್ಯುತ್ತಮವಾದಂಥ ಅಣ್ಣ ತಂಗಿ ಬಾಂಡಿಂಗ್ ನಡೆಯುತ್ತೆ.
ಹೌದು,
ಪಾಪ ಶಶೀರ್ ಒಂದೇ ಮಾತಿಗೆ ಅವರು ಕಣ್ಣೀರು ಧಾರೆ ಹರಿಸಿದ್ರು, ನಾಮಿನೇಟ್ ನಾನೇ ಆಗ್ತೀನಿ ಅಂತ ಅಂದರು.
ನಾಮಿನೇಟ್ಗೆ ಅವರೇ ಆಗ್ತೀನಿ ಅಂತಂದ್ರು. ಹೌದು,
ಬಟ್ ನೆಕ್ಸ್ಟ್ ಡೇನೇ ಬಂದು ಏ ಆತ ಫಿಸಿಕಲಿ ಸ್ಟ್ರಾಂಗು ಮೆಂಟಲಿ ಸ್ಟ್ರಾಂಗು ಅಂತ ಹೇಳಿ ಸಡನ್ಲಿ ಫ್ಲಿಪ್ ಆದ್ರಲ್ಲ, ನನಗೇನೋ ಒಂಥರ ಛೇ ಏನು ಡಿಸಿಷನ್ ಇದು, ಹೆಂಗೆ ತಗೋತಾರೆ ಈ ಥರ ಡಿಸಿಷನ್, ಅಷ್ಟು ಬುದ್ಧಿ ಇರಲ್ವಾ ಅಂತನೂ ಅನಿಸ್ತು. ಶಶಿರ್ ಬಗ್ಗೆ ಅಯ್ಯೋ ಪಾಪನೂ ಅನಿಸ್ತು, ಜೋಕರು ಅನಿಸ್ತು. ಒಂದ್ಸರಿ ಹೀಗೆ ಬಂದಂಥ ಪರಿಸ್ಥಿತಿಯಲ್ಲಿ ಅಣ್ಣ ತಂಗಿಯಾಗೆ ಇದ್ರು ಇವರು. ಒಂದು ಮೂಮೆಂಟಲ್ಲಿ ಅವಾಗಲೂ ಕೂಡ ಈತನ ಕಾಲು ಎಳ್ದಿದ್ಲು ಅವಳು, ನೀನು ಕ್ಯಾಮ್ರಾಗೋಸ್ಕರ ಆಡ್ತೀಯಾ, ಸುಮ್ಮನೆ ಏನು ಕಾಣಿಸ್ಕೊಂಡಿಲ್ಲ ಅಂತ ಹೇಳಿ ಮಾತಾಡ್ತಾ ಇದ್ದೀಯ, ಹಂಗೆ ಹಿಂಗೆ ಅಂದಾಗ್ಲೇ ಜಗಳ ಆಗಿತ್ತು.
ಆಡ್ತೀಯಾ?
ಅದಾದ್ಮೇಲೂ ಕೂಡ ಕ್ಷಮಿಸಿದ್ರು, ಆಟ ಆಡಿದ್ರು. ಅದ್ರ ಜೊತೆಗೆ ನಿನ್ನೆ ಮೋಸ ಮಾಡಿದ್ರು ಕೂಡ ಆಟಕ್ಕೆ ಮೋಸ ಮಾಡಬಾರ್ದು ಅಂತ ಹೇಳಿ ಆಟನೂ ಆಡಿದ್ರು, ಡ್ಯಾನ್ಸ್ ಮಾಡಿದ್ರು. ಎಲ್ಲ ಆದಮೇಲೆ ನಿನ್ನೆ ಬೆಲ್ಟ್ ಬಿಚ್ಚಿದ್ರಲ್ಲ, ಬೆಲ್ಟ್ ಬಿಚ್ಚಿದ ತಕ್ಷಣ ಓ ಜೋಡಿ ಮುಗೀತು ಜೋಡಿ ಮುಗೀತು ಜೋಡಿ ಮುಗೀತು ಅಂತ ಹೋಗ್ಬಿಟ್ರು. ಅದು ನನ್ನ ಖುಷಿನೇ ಆಯ್ತು ಆ್ಯಕ್ಚುಲಿ. ಶಶಿರ್ ಮಾಡಿದ ಅತ್ಯುತ್ತಮವಾದಂಥ ಕೆಲಸ ಅದು.
ಹ್ಮ್
ಇನ್ನು ಮುಂದೆನೂ ಕೂಡ ಬಕರಾಗಕ್ಕೆ ಹೋಗ್ಬೇಡಿ, ಸ್ಪರ್ಧಿಗಳನ್ನ ಸ್ಪರ್ಧಿಗಳಾಗಿ ನೋಡಿ, ಅಣ್ಣ ತಂಗಿ ಅಕ್ಕ ತಮ್ಮ ಎಲ್ಲ ಹೊರಗಡೆ ಇಟ್ಕೊಳ್ಳಿ, ಗೆಲ್ಲೋದಕ್ಕೆ ಹೋಗಿದ್ದೀರಾ, ಗೆಲ್ಲೋ ಅಂತ ಆಟ ಆಡಬೇಕು. ಯಾಕೆಂದ್ರೆ ರೇಸಲ್ಲಿ ಖಂಡಿತವಾಗ್ಲೂ ಶಶಿರ್ ಇದ್ದಾರೆ, ಹನುಮಂತು ಇದ್ದಾರೆ, ತ್ರಿವಿಕ್ರಮ್ ಇದ್ದಾರೆ, ಆಮೇಲೆ ಐಶ್ವರ್ಯ ಇದ್ದಾರೆ, ಈ ಮಂಜು ಕೂಡ ಇದ್ದಾರೆ.
ಹ್ಮ್
ಮಂಜು ಫಿಸಿಕಲಿ ತುಂಬ ಚೆನ್ನಾಗಿ ನೋಡಿ ಅವ್ರು ಗೇಮ್ ಆಡ್ತಾ ಇದ್ದಾರೆ, ಆ ಅವ್ರನ್ನ ಗೆಲ್ಸೋಕೆ ಪ್ರಯತ್ನ ಪಡ್ತಾರೆ, ಎಲ್ಲವನ್ನೂ ಒಪ್ಕೊಳ್ಳೋಣ. ಬಟ್ ಫಿಸಿಕಲಿ ಫಿಟ್ ಇದ್ದಾರೆ, ಮೆಂಟಲಿನೂ ಅಷ್ಟೇ ಸ್ಟ್ರಾಂಗ್ ಇದ್ದಾರೆ. ಗೇಮ್ಸ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಅವ್ರ ಮೇಲೇ ಇಡೀ ಗೇಮ್ ಅವಲಂಬಿ ಅವಲಂಬಿತ ಆಗ್ತಾ ಇದೆ.
ಅವಲಂಬಿತ ಆಗಿದೆ.
ಒಂದು ಗೇಮ್ ಸೃಷ್ಟಿ ಮಾಡಿದ್ರು ಅಂತಂದ್ರೆ ಟಾರ್ಗೆಟ್ ಯಾರು ಅಂತಂದ್ರೆ ಮಂಜುನೇ. ಆ ಥರ ಪೋರ್ಟ್ರೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಮಂಜು ಕೂಡ ಅತ್ಯುತ್ತಮವಾಗಿ ಆಡ್ತಾ ಇದ್ದಾರೆ ಅಂತ ನನಗೆ ಅನ್ಸುತ್ತೆ. ಯಾರೇನು ಹೇಳ್ಬೋದು, ಕೆಲವೊಬ್ರು ಏ ಮಂಜು ಹಂಗೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ಬೋದು. ಬಟ್ ಗೇಮ್ ಚೇಂಜರ್ ಅಂತ ಬಂದರೆ ಮಂಜುನೇ ನಂಗೆ ನೆನಪಾಗ್ತಾ ಇರೋದು.
ಹ್ಮ್ ಬಟ್ ಮಂಜು ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಗೇಮ್ ಚೇಂಜರ್ ಓಕೆ ಒಪ್ಕೋಬೋದು. ಬಟ್ ಈ ಧನರಾಜು ಬೇರೆಯವ್ರು ಯಾರೇ ಆಗಲಿ ವಾಯ್ಸ್ ರೈಸ್ ಮಾಡಿದ ತಕ್ಷಣ ಅಲ್ಲೆಲ್ಲೋ ಒಂದು ಕರೆಕ್ಟ್ ಇತ್ತು ಅಂತಂದ್ರೆ ಅವರೊಂದು ಮೆಚ್ಚುಗೆನ ಕೊಡ್ತಾರೆ, ಏ ನೀನು ಕರೆಕ್ಟಾಗಿ ಮಾತಾಡ್ತಿದ್ದೆ ಯಾಕಂದ ಮಾತಾಡು ಅಂತ.
ಹ್ಞೂ
ಅಂದ್ರೆ ಇದು ಏನು, ಇದು ಅವರು ಕುತಂತ್ರ ನಡೆಸ್ತಾ ಇರೋದಾ, ಇಲ್ಲ ಓಕೆ ನೀನು ಕರೆಕ್ಟಾಗಿ ಮಾತಾಡ್ತಿದ್ದೆ ಮಾತಾಡು ಅಂತ ಮನ್ಸಿಂದ ಹೇಳ್ತಾ ಇರೋಂಥದ್ದ ಏನಿದು?
ಇಲ್ಲ ಇಲ್ಲ, ಅದು ಏನಕ್ಕೆ ಅಂತ ಹೇಳ್ತೀನಿ. ಮಂಜು ಅವರ ವಿರೋಧಿ ಯಾರಿದ್ದಾರೆ ಅವ್ರಿಗೆ ಯಾರಾದರೂ ಟಾಂಗ್ ಕೊಟ್ಟರೆ, ಅವ್ರಿಗೆ ಯಾರಾದರೂ ಬೈದರೆ, ಅಥವಾ ಅವ್ರಿಗೆ ಯಾರಾದರೂ ಎದುರಿಸಿ ಅಂದರೆ ಅವಾಗ ಮಾತ್ರ ಅವ್ರನ್ನ ಹೊಗಳ್ತಾರೆ ಅವರು. ಅವ್ರು ಬೈಯೋರೇ ಬೇಕಾದ್ರೆ ಗೌತಮಿ ಬೈಲಿ, ಮೋಕ್ಷಿತಾಗ ಬೈಲಿ, ಅವಾಗ ಏನಾದರೂ ಹೊಗಳ್ತಾರ ನೋಡಿ, ಏ ಹಂಗೆ ಹಿಂಗೆ ಅಂತ ಅವ್ರ ವಿರುದ್ಧ ನಿಂದಿರ್ತಾರೆ.
ಹ್ಮ್
ಅಲ್ಲಿ ಭವ್ಯ ಅವರ ವಿರುದ್ಧವಾಗಿ ಧನರಾಜ್ ಮಾತನಾಡಿದ್ದಕ್ಕೆ ಚಪ್ಪಾಳೆ ಹೊಡೆದಿದ್ದು ನಿನ್ ಬೆಸ್ಟ್ ಅಂದಿದ್ದು, ಇಲ್ಲ ಅಂದಿದ್ರೆ ಆತನು ಅನ್ನೋಂಗಿಲ್ಲ.
ಹ್ಮ್ ಅಂದ್ರೆ ಭವ್ಯ ಮತ್ತೆ ಮಂಜು ನಡುವೆ ಏನ್ ನಡೆದಿರ್ಬೋದು ಸರ್ ಅಂಥದ್ದು?
ಮಂಜು ಪಕ್ಕಾ ಪ್ಲಾನರ್. ಆ ಮೊದಲಿಂದನೂ ಅವ್ರ ಬಾಂಡಿಂಗ್ ಸರಿ ಇಲ್ಲ. ಒಂದು ಕ್ಯಾಪ್ಟನ್ಸಿಯಲ್ಲಿ ಮಂಜು ಮೋಸ ಮಾಡಿದ್ರು ಅನ್ನೋದು ಇದೆ, ಮತ್ತೆ ಮಂಜು ಅವರಿಂದ ಕಿಚ್ಚನ ಚಪ್ಪಾಳೆ ಕೂಡ ತಪ್ಪಿತ್ತು.
ಹ್ಮ್ ಹ್ಮ್
ಆಮೇಲೆ ಮೊದಲಿಂದನೂ ಕೂಡ ಕಿರಿಕ್ ನಡೀತಾನೆ ಇದೆ ಅವ್ರದ್ದು. ಅವರು ವಾದ ಇವ್ರು ಕೇಳಲ್ಲ, ಇವ್ರ ವಾದ ಅವ್ರು ಕೇಳಲ್ಲ ಅನ್ನೋದಿದೆ.
ಹ್ಮ್
ಮತ್ತೆ ಜೋಡಿ ಟಾಸ್ಕ್ ಅಂತ ಬಂದಾಗ ಮಂಜು ಅವ್ರನ್ನ ಬಿಟ್ಟು ತ್ರಿವಿಕ್ರಮನ ಆಯ್ಕೆ ಮಾಡ್ಕೊಂಡಿದ್ದು, ಇದೆಲ್ಲವೂ ಕೂಡ ಅಲ್ಲಿದೆ.
ಹ್ಮ್
ಓಕೆ, ನಿನ್ನೆ ಕಳಪೆಗೂ ನಾನು ಡೈರೆಕ್ಟಾಗಿ ನಾಮಿನೇಷನ್ ತಗೋಬೇಕು ಅಂತ ಅಂದಿದ್ರೆ ಮಂಜುನೇ ತಗೊಳ್ಳಿ.
ಹೌದು
ಮಂಜುನ್ ಎರಡೇ ಒಂದು ಟಾಸ್ಕ್ ಆಡಿದ್ದಾರೆ ಅಥವಾ ಎರಡು ಟಾಸ್ಕ್ ಆಡಿ ಹೊರಗಡೆ ಕೂತ್ಕೊಂಡಿದ್ದಾರೆ. ಅವ್ರನ್ನ ಅವ್ರ ಪಾರ್ಟ್ನರೇ ಬಿಟ್ಟಾಗ ಆಮೇಲೆ ಮೂರ್ನಾಲ್ಕು ಟಾಸ್ಕ್ಗಳನ್ನ ಇವ್ರು ಆಡಿದ್ದಾರೆ. ಅಂದ್ರೆ ಕಾಣಿಸ್ಕೊಂಡಿದ್ದು ಧನರಾಜ್, ಮಂಜು ಅವರು ಆಸ್ ಎ ಉಸ್ತುವಾರಿ ಕಾಣಿಸ್ಕೊಂಡಿದ್ದಾರೆ, ಕೊಡಬೇಕಾಗಿತ್ತು.
ಹೌದು. ಹ್ಮ್
ಮತ್ತೆ ಮಂಜು ತುಂಬಾ ರಫ್ ಆಗಿ ಆಡಿದ್ದಾರೆ ಅಂತಾನೂ ಕೊಡ್ಬೋದಾಗಿತ್ತು. ಆಟ ತುಂಬಾ ಚೆನ್ನಾಗಿ ಆಡಿದ್ರು, ಅದಕ್ಕೇನಿಲ್ಲ. ಬಟ್ ಮಂಜುನೇ ಕಳಪೆ ಅಂತ ಹೇಳಿ ಒಬ್ರು ತಗೊಳಕ್ಕೂ ರೆಡಿ ಇರಲಿಲ್ಲ. ಎಲ್ಲರೂ ಬೆಸ್ಟ್ ಬೆಸ್ಟ್ ಕೊಡ್ತಾ ಇದ್ರಪ್ಪ.
ಅಂದ್ರೆ ಎಲ್ಲರೂ ಧನರಾಜ್ ಅವ್ರ ಹೆಸರನ್ನೇ ತಗೊಂಡ್ರು.
ಹಾ, ಆಲ್ಮೋಸ್ಟ್ ಎಲ್ಲರೂ.
ಪಾಪ ತುಂಬಾ ಅಗ್ರೆಸಿವ್ ಆಗ್ಬಿಟ್ರು ಅವ್ರು. ಯಾಕಂತಂದ್ರೆ ಇಲ್ಲಿವರೆಗೂ ಆ ಥರ ಮುಖ ಎಲ್ಲೋ ಒಂದೊಂದ್ಸಲ ಅವ್ರು ತುಂಬಾ ಆಗ್ಲಿಲ್ಲ ನನಗೆ ಅಂತ ಮಾತ್ರ ಅಷ್ಟೇ ಅವ್ರು ಅಗ್ರೆಸಿವ್ ಆಗೋದು.
ಹೌದೌದೌದು.
ಸೊ ಇವಾಗಲೂ ಅಷ್ಟೇ ಜೈಲಲ್ಲಿ ಕೂದಾಗ್ಲೂ ಅಷ್ಟೇ ಅವ್ರಿಗೆ ಕಣ್ಣೀರು ಆ ಕೋಪ ಎಲ್ಲ ಹೆಂಗ್ ಕಾಣಿಸ್ತಿತ್ತು ಅಂತಂದ್ರೆ ಬಿಟ್ರೆ ಸಾಕು ಹೋಗಿ ಒಡೆದೇ ಬಿಡೋಣ ಅನ್ನೋ ಅಷ್ಟು.
ಏ ತುಂಬಾ ಹೊಡೆದ್ ಬಿಡೋಣ ಅನ್ನೋದು
ಬಟ್ ಬಿಗ್ ಬಾಸ್ ಕೆಲವೊಂದು ರೂಲ್ಸ್ ಇರೋ ಕಾರಣ ಅವ್ರು ಅದನ್ನ ಹಿಡಿದಿಟ್ಕೋತಾ ಇದ್ದಾರೆ.
ಅವ್ರಿಗೆ ಮನಸ್ಸಿಗೆ ತುಂಬಾ ನೋವಾಯ್ತು. ಒಂದು ಬೇರೆಯವ್ರು ಕೊಟ್ಟಿದ್ರೆ ಕಳಪೆ ಅಂದಿದ್ರೆ ಅವ್ರಿಗೆ ಅಷ್ಟು ಫೀಲ್ ಆಗ್ತಿತ್ತೋ ಇಲ್ಲ ಗೊತ್ತಿಲ್ಲ.
ಹೌದು, ತುಂಬಾ. ಹ್ಮ್
ನೀವು ಜೊತೆಗಿದ್ದು ಅವ್ರ ಪರ್ಫಾರ್ಮೆನ್ಸ್ನ ನೋಡಿ, ನಾನು ಅವಾಗಲೇ ಹೇಳಿದೆ, ಆ ಡಬ್ಬ ಟಾಸ್ಕಲ್ಲಿ ಮಣ್ಣ ಇಡುವಂಥ ಟಾಸ್ಕ್, ಅದು ಹೆಸರು ಬರೆಯೋದು, ಅದರಲ್ಲಿ ತುಂಬ ಚೆನ್ನಾಗಿ ಯಾರನ್ನ ಸುರೇಶ್ ಅವ್ರನ್ನ ಹ್ಯಾಂಡಲ್ ಮಾಡಿದ್ರು ಅವರು.
ಹ್ಮ್ ಹೌದು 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 ಹೌದು.
ಆಮೇಲೆ ಮಂಜು ಬಂದಾಗಲೂ ಕೂಡ ಪ್ರೊಟೆಕ್ಟ್ ಮಾಡಿದ್ರು.
ಹ್ಮ್
ಅಂಥವ್ರಿಗೆ ಯಾಕೆ ಇವ್ರು ಕೊಟ್ಟರು ಅನ್ನೋದು ನನಗೆ ಅರ್ಥನೇ ಆಗ್ತಾ ಇಲ್ಲ. ಒಂದು ಸುಮ್ಮನೆ ನಾನು ಆರಂಭದಲ್ಲೇ ಹೇಳಿದೆ, ಟಾರ್ಗೆಟ್ ಅಷ್ಟೇ, ಒಬ್ಬರು ಕೊಟ್ಟರು ಅಂದರೆ ಅವ್ರಿಗೆ ಎಲ್ಲರೂ ಕೊಡೋದು.
ಹ್ಮ್
ಬಟ್ ಮೋಕ್ಷಿತ ಬೇರೆಯವ್ರಿಗೆ ಕೊಟ್ಟಿದ್ರೆ ದೊಡ್ಡವ್ರು ಆಗ್ತಿದ್ರೇನೋ ಅಂತ ಅನ್ಸುತ್ತೆ.
ಹ್ಮ್
ಏನು ಗೊತ್ತಾ, ಧನರಾಜ್ ನಾವು ಮುಗ್ಧ ಅನ್ಕೊಂಡಿದ್ವಿ, ಅವ್ರು ಮುಗ್ಧರಾಗೇ ಇದ್ದಾವೆ, ಅದ್ರಲ್ಲಂತೂ ಡೌಟ್ ಇಲ್ಲ. ಹಾಗಂತ ಹೇಳಿ ನಾನು ಯಾವತ್ತೂ ಅವನಿಗೆ ಸಪೋರ್ಟು ಅಂತಲ್ಲ. ಹನುಮಂತು ಚೆನ್ನಾಗಿ ಆಡಿದಾಗ ನಾವು ಹನುಮಂತ ಅವ್ರಿಗೂ ಸಪೋರ್ಟ್ ಮಾಡಿದ್ದೀವಿ, ಶಶಿರ್ ತುಂಬ ಚೆನ್ನಾಗಿ ಆಡಿದಾಗ ಶಶಿರ್ ಮಾಡಿದ್ದೀವಿ.
ಹ್ಮ್
ಉಳಿದವ್ರು ಯಾರೇ ಚೆನ್ನಾಗಿ ಮಾಡಲಿ ಮಾ ಮಾಡ್ತೀವಿ.
ಆಡ್ಲಿ.
ಬಟ್ ಧನರಾಜ್ ಫೇಕ್ ಅಂತ ನಂಗೆ ಅನಿಸಿಲ್ಲ ಎಲ್ಲಿಯೂ. ಫೇಕ್ ಆಗಿ ಆಡ್ತಾ ಇದ್ದಾರೆ, ಕ್ಯಾಮ್ರಾಗೋಸ್ಕರ ಆಡ್ತಾ ಇದ್ದಾರೆ, ಸುಮ್ ಸುಮ್ಮನೆ ಮಾತನಾಡ್ತಾರೆ, ಯಾರ್ದೋ ಜೊತೆ ಬೇಕು ಅಂತ ಜಗಳಕ್ಕೆ ಹೋಗ್ತಾರೆ, ಅಥವಾ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ. ಇದೆಲ್ಲೂ ನನಗೆ ಅವ್ರ ಬಗ್ಗೆ ಕಂಡೇ ಇಲ್ಲ, ನೆಗೆಟಿವಿಟಿ ಕಂಡೇ ಇಲ್ಲ. ಆ ಹನುಮಂತ ಬಂದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದ್ದಾರೆ ಅವರು.
ಹೌದು
ನನಗನ್ಸಿದ ಮಟ್ಟಿಗೆ ಧನರಾಜ್ ಅವರು ಒಂದು ಜೈಲಲ್ಲೇ ಬರೆದಿದ್ದಾರೆ, ನಾನು ಕಳಪೆ ಅಲ್ಲ ಉತ್ತಮ ಅಂತ ಹೇಳಿ. ನಾನು ಅನ್ಕೋತೀನಪ್ಪ ಆತ ಉತ್ತಮನೇ, ಅದಕ್ಕಿಂತ ಕಳಪೆ ಪ್ರದರ್ಶನ ಕೊಟ್ಟವ್ರು ತುಂಬಾ ಜನ ಇದ್ರು. ಮೋಕ್ಷಿತಾನು ಏನೂ ಮಾಡಿಲ್ಲ ಅಂಥದ್ದು ಏನು ಮಾಡಿದ್ದಾರೆ ಮೋಕ್ಷಿತ?
ಹೌದು.
ಅವರು ಏನು ಮಾಡಿಲ್ಲ, ಅವ್ರನ್ನೂ ಜೈಲಿಗೆ ಹಾಕ್ಬೋದಾಗಿತ್ತು. ಬಟ್ ಬೇರೆಯವರು ಅವ್ರನ್ನ ನಾಮಿನೇಟ್ ಮಾಡೋದಕ್ಕೆ ಹೆದರ್ತಾ ಇದ್ದಾರೆ.
ಅಂದ್ರೆ ಇದು ಎರಡನೇ ಸಲ ಧನರಾಜ್ ಅವ್ರು ಜೈಲ್ಗೆ ಹೋಗ್ತಾ ಇರೋದು, ಹಾಗಾಗಿ ಅವ್ರಿಗೆ ಇನ್ನೂ ತುಂಬಾ ಕೋಪ ಬಂದ್ಬಿಟ್ಟಿದೆ, ನನ್ನನ್ನೇ ಟಾರ್ಗೆಟ್ ಮಾಡ್ತಾ ಇದಾರಲ್ಲ ಎಲ್ರು ಅಂತ ಅಂದ್ಬಿಟ್ಟು.
ತುಂಬ ಬ್ಯಾಕ್ ಟು ಬ್ಯಾಕ್. ಹೌದು ಹೌದು ಹೌದು. ಒಂದು ತಪ್ಪು ಮಾಡಿದಾಗ ಓಕೆ ಕಳಿಸಿದ್ರೆ ಅದು ಏನು ಅನ್ಸಲ್ಲ, ಓಕೆ ಹೋಗಿ ಬರೋಣ. ನೋಡಿ ಲಾಸ್ಟ್ ಟೈಮ್ ಅವರು ಎಂಜಾಯ್ ಮಾಡಿದ್ರು ಸುರೇಶ್ ಜೊತೆಗೆ, ಬೇಜಾರಿದ್ರು ಕೂಡ ಆ ಎಂಜಾಯ್ಮೆಂಟ್ ಇತ್ತು.
ಒಂದು ಮಿಸ್ಟೇಕ್ ಆಗಿದೆ ಬಿಡು. ಹೌದು ಹೌದು.
ಬಟ್ ಈ ಸರಿ ರಿಗ್ರೆಟ್ ಇದೆ, ನಾನು ಮಾಡಿದ್ದೀನಿ, ನಾನು ಉತ್ತಮ, ನಾನು ನಾನು ಕಳಪೆ ಅಲ್ಲ ಅನ್ನೋದು ಅವ್ರ ಮನಸ್ಸಲ್ಲಿ.
ಹ್ಮ್
ಅದ್ರ ಜೊತೆಗೆ ನಮ್ಮ ಪಾರ್ಟ್ನರೇ ಕೊಟ್ಟರು ಅನ್ನೋದು ಅದೊಂದು ಬೇಜಾರು. ಮತ್ತು ಅದ್ರ ಜೊತೆಗೆ ಭವ್ಯ ಕೊಟ್ಟಿದ್ದು, ಆಮೇಲೆ ಹನುಮಂತು ಕೊಟ್ಟಿದ್ದು, ಅದು ಎಲ್ಲೋ ಒಂಥರ ಬೇಜಾರಾಯಿತು.
ಹ್ಮ್
ಅವ್ರು ನಿನ್ನೆ ಒಂದು ಮಾತು ಹೇಳ್ತಾರೆ, ಇಡೀ ಮನೆಯಲ್ಲಿ ನಾನು ಯಾರನ್ನೂ ನಂಬಲ್ಲ, ಹನುಮಂತು ಮತ್ತೆ ಸುರೇಶ್ ನೀವಿಬ್ಬರೇ, ನಾ ಇಬ್ಬರನ್ನೇ ನಂಬ್ತೀನಿ, ಯಾರು ಏನು ಹೇಳಿದ್ರು ನಂಬಲ್ಲ.
ಹ್ಮ್
ಅಷ್ಟರ ಮಟ್ಟಿಗೆ ಮನಸ್ಥಿತಿ ನೋಡಿ ಹೆಂಗೆ ಕುಸಿದ್ ಬಿಡ್ತು ಅಂದರೆ ಈಗ ಆ ವ್ಯಕ್ತಿತ್ವ ಬದಲಾಗತ್ತೆ.
ಹೌದು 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 ಹೌದು.
ಅದು ಏನಾಗುತ್ತೆ ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಫೇಕ್ ಆಡ್ಬೇಕಾ ಅಂತ ಹೇಳಿ ಒಂದು ಅನಿಸ್ಬಿಡುತ್ತೆ. ಇನ್ನೂ ಮುಖವಾಡ ಹಾಕ್ಕೊಂಡವ್ರು ಇದ್ದಾರೆ ಮನೆಯಲ್ಲಿ, ಐವತ್ತು ದಿನ ಜರ್ನಿ ಆಗಿರ್ಬೋದು, ಬಟ್ ಇನ್ನೂ ಮುಖವಾಡ ಹಾಕ್ಕೊಂಡವ್ರು ಇದ್ದಾರೆ, ಮುಖವಾಡ ಕಳಿಸ್ಕೋಬೇಕು.
ಹ್ಮ್
ಬಟ್ ಧನರಾಜ್ ಮುಖವಾಡ ಕಳೆದಿ ಆತ ಹಾಗೇ ಇದ್ದ, ಕಳ್ಚಿಸ್ತಾರೆ, ಕಳೆದಿದೆ, ಅರ್ಧ ಕಾಣಿಸ್ತಾ ಇದೆ, ಇನ್ನೊಂದು ಸ್ವಲ್ಪ.
ಹ್ಮ್ ಬಿಗ್ ಬಾಸ್ ಕಳ್ಸಿಸ್ತಾರೆ ಬಿಡಿ ಮುಖವಾಡನ. because ನೋಡಿ ಚೈತ್ರನ ನೋಡಿ ಇವಾಗ ಓಕೆ ನಾನು ಹಿಂಗೆ ಹಿಂಗೆ ಅನ್ಕೊಂಬಂದ್ರು, ಅಣ್ಣ ತಂಗಿ ಅಂತ ಒಂದು ಬಾಂಡಿಂಗ್ ಇತ್ತು, ಇಲ್ಲಿ ಎಲ್ಲ ಮರ್ತ್ಬಿಟ್ಟಿದ್ದಾರೆ. ಬಿಗ್ ಬಾಸ್ ಮನೇಲಿ ಬಂದಿರೋದು ಇಂಡಿವಿಜುವಲ್ ಇಂಡಿವಿಜುವಲ್ ಆಗಿ ಗೇಮ್ ಆಡಬೇಕು, ಇಂಡಿವಿಜುವಲ್ ಆಗಿ ಗೆಲ್ ಗೆದ್ರೆ ಒಬ್ಬರೇ ಗೆಲ್ಲೋದಲ್ಲ, ಯಾರು ಸಪೋರ್ಟ್ ಮಾಡಿದ್ರು ಯಾರು ಗೆಲ್ಲೋದು, ಇದನ್ನ ಮರ್ತ್ಬಿಟ್ಟು ಅವರು ಒಂದು ಬಾಂಡಿಂಗ್ ಅಂತ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಾ, ಅಂಥವ್ರು ತುಂಬ ಜನ. ನಾನು ಎಸ್ಪೆಷಲಿ ಮಂಜುದ ಹೇಳ್ಬಿಡ್ತೀನಿ ನಾನು.
ಹಾ
ಮಂಜು ಏನಕ್ಕೆ ಆಟಕ್ಕೆ ಹೋಗಿದ್ದಾರೆ? ಗೌತಮಿನ ಗೆಲ್ಸಕ. ಪ್ರತಿ ಟಾಸ್ಕ್ ತಗೊಳ್ಳಿ, ಗೌತಮಿ ವಿನ್ ಆಗಬೇಕು, ಅಥವಾ ಗೌತಮಿ ಏನೇ ತಪ್ಪು ಮಾಡಿದ್ರು ಇವ್ರೇನಾದರೂ ಉಸ್ತುವಾರಿ ಇದ್ರೆ ಅವ್ರು ತಪ್ಪನ್ನೇ ಹುಡ್ಕೊಳ್ಳ, ಉಳ್ದವ್ರನ್ನ ಹೆಂಗ್ ಮಾಡಿ ಸೋಲಿಸ್ಬೇಕು ಅನ್ನೋದೇ ಇರುತ್ತೆ.
ಹೌದು
ಮತ್ತೆ ನೋಡಿ ಈ ವಾರದ ಟಾಸ್ಕಲ್ಲೂ ಕೂಡ ತ
ಸರ್, ಮಂಜು ಅವರು ಅದನ್ನೇ ಓಕೆ ನಾನು ಹೆಂಗ್ ಮಾಡಿದ್ರೆ ಗೆಲ್ತೀನಿ ಅಂತ ಪ್ಲಾನ್ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರು ಗೆಲ್ತಾರೆ.
ಅವರೇ ಗೆಲ್ತಾರೆ, ಅದನ್ನ ಆತ ಪ್ಲಾನಿಂಗ್ ಮಾಡ್ತಾರೆ.
ಆದ್ರೆ ಅವ್ರು ಹೆಂಗ್ ಸೋಲಿಸ್ತೀನಿ ಅಂತ ಕೇಳಿ ಸೋಲ್ತಾ ಇದ್ದಾರೆ ಅವರು ಅಷ್ಟೇ.
ಹೌದೌದು, ಅವ್ರು ಸೋಲಿಸಿ ಗೌತಮಿನ ಗೆಲ್ಲಿಸ್ಬೇಕು, ಇಲ್ಲ ಮೋಕ್ಷಿತನ್ನ ಗೆಲ್ಲಿಸ್ಬೇಕು, ಈ ಥಾಟಲ್ಲೇ ಅವ್ರು ಇರೋದ್ರಿಂದ ಅವ್ರಿಗೆ ಎಲ್ಲೋ ಅದು ಹಿನ್ನಡೆ ಆಗ್ತಾ ಇದೆ. ಮತ್ತು ಶಶಿರು ಕೂಡ ಎಲ್ಲೋ
ಹ್ಮ್ ಅಂದ್ರೆ ಅವ್ರದ್ದು ಪ್ಲಾನಿಂಗ್ ಈ ತರ ಇರ್ಬೋದು ಮಂಜು ಅವ್ರದ್ದು. ಓಕೆ ಇವ್ರನ್ನ ನಾನು ಸೇವ್ ಮಾಡ್ಕೊಂಬಂದ್ರೆ ಅಕಸ್ಮಾತ್ ಫೈನಲ್ಲು ಅಂತ ಹೋದ್ರೆ ಇವ್ರು ಅವಾಗ ನನ್ನ ಮುಂದೆ ವೀಕ್ ಆಗ್ತಾರೆ, ಅವಾಗ ನಾನೇನಾದ್ರು ಮುಂದೆ ಆಡ್ಬೋದು ಅನ್ನೋದೇನಾದ್ರೂ ಇರ್ಬೋದಾ ಮಂಜು ಅವ್ರದ್ದು?
ಹಾ ಅದು ಇರ್ಬೋದು, ಅದು ಇರ್ಬೋದು. ಬಟ್ ಹಾಗೆ ಮಾಡ್ಕೊಂಡು ಹೋದಾಗ ಅವರೇ ಇನ್ನೂ ತುಂಬ ಬಲಾಢ್ಯವಾಗಿ ಬೆಳೆದು ಇವರೇ ಹಿಂದೆ ಉಳಿದ್ಬಿಟ್ರೆ ಏನು ಮಾಡ್ತೀರಾ?
ಹ್ಮ್
ಇಲ್ಲ, ನೀವು ಹೇಳಿದ ಪಾಯಿಂಟ್ ಕರೆಕ್ಟು. ಓಕೆ, ಇವ್ರು ಬಂದರೆ ನನಗೆ ಮುಂದೆ ವಿನ್ ಆಗೋದಕ್ಕೆ ಈಸಿ, ಸ್ಟ್ರಾಂಗ್ ಪ್ಲೇಯರ್ಸ್ನ ಈಗ ತ್ರಿವಿಕ್ರಮ್ನ ಹೊರಗೆ ಹಾಕೋದು, ಶಶಿರ್ನ ಹೊರಗೆ ಹಾಕೋದು, ಹನುಮಂತನ ಹೊರಗೆ ಹಾಕೋದು, ಧನರಾಜನೆಲ್ಲ ಹೊರಗೆ ಹಾಕಿದ್ರೆ ಕಾಂಪಿಟೇಷನ್ ಇರಲ್ವಲ್ಲ ನಿಮಗೆ.
ಈಸಿ ಆಗತ್ತೆ. ಹೌದು ಹೌದು ಹ್ಮ್ ಹೌದು,
ಕಾಂಪಿಟೇಷನ್ ಇಲ್ಲದೆ ಇರುವಾಗ ನಾನು ಮೇಲೆ ಹೋಗ್ಬೋದು ಅನ್ನುವಂಥ ಪ್ಲ್ಯಾನ್ ಇರ್ಬೋದು. ಬಟ್ ಮೋಕ್ಷಿತಾನು ಕೂಡ ಅವಾಗ ಅವಾಗ ಹೇಳ್ತಾಳೆ, ನಾನು ಮಂಜುನ ಅಷ್ಟು ಚೆನ್ನಾಗಿ ಅಷ್ಟು ಸುಲಭವಾಗಿ ನಂಬಲ್ಲ ಅಂತ ಹೇಳಿ ಪ್ಲ್ಯಾನ್ ಇರ್ಬೋದು.
ನಂಬೋದಿಲ್ಲ.
ಬಟ್ ಅದು ಅಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಅನ್ಸಲ್ಲ. ಜನ ಅಂತೂ ಓಟೆ ಯಾರು ತಮ್ಮಿಷ್ಟದ ಏನು ಸ್ಪರ್ಧೆಗೆ ಹಾಕ್ತಿರ್ತಾರೆ. ಬಟ್ ಇದ್ರ ನಡುವೆ ಶಶಿರ್ ಕೂಡ ಹಾಗೆ ಎಮೋಷ್ನಲ್ ಫೂಲ್ ಅಂತ ಅನಿಸ್ತಾ ಇದೆ ನನಗೆ. ಬೇಕಾಗಿಲ್ಲ, ನಿಮ್ಮ ಆಟ ಆಡೋದಕ್ಕೆ ಹೋಗಿದ್ದೀರಾ, ಆಟ ಆಡಿ. ಮತ್ತೇನು ಗೊತ್ತಾ, ಅವ್ರು ತುಂಬ ಚೆನ್ನಾಗಿ ಜನರ ಜೊತೆ ಬೆರೀತಾ ಇದ್ದಾರೆ, ಎಲ್ಲರ ಜೊತೆ ಒಳ್ಳೆಯವರಾಗಿದ್ದಾರೆ, ಟಾಸ್ಕಲ್ಲಿ ಪರ್ಫಾರ್ಮೆನ್ಸ್ ಇದೆ, ನನಗಂತೂ ಬೆಸ್ಟ್ ಅನಿಸ್ತಾ ಇದೆ.
ಹ್ಮ್
ಇನ್ನು ಬೆಸ್ಟ್ ಪರ್ಫಾರ್ಮರ್ ಯಾರು ಅಂತ ಅನಿಸ್ತಾ ಇದೆ ಅಂದ್ರೆ ತ್ರಿವಿಕ್ರಮ್.
ಹ್ಮ್
ಮಸ್ತ್ ಗೇಮ್ ಪ್ಲ್ಯಾನ್ ಅವ್ರದ್ದು ನೋಡಿ. ಕ್ಯಾಪ್ಟನ್ ಅಂತ ಬಂದಾಗ ಎಲ್ಲರನ್ನೂ ಕೂಡ ತುಂಬ ಹತೋಟಿಯಲ್ಲಿ ಇಟ್ಕೋತಾರೆ, ಕೂಲಾಗಿರ್ತಾರೆ.
ಹೌದು
ಯಾರೇ ಜಗಳ ಮಾಡಿದ್ರು ಕೂಡ ಅದಕ್ಕೆ ಸರಿಯಾದ ಉತ್ತರ ಎಲ್ಲಿ ಕೊಡಬೇಕು ಅಲ್ಲಿ ಕೊಡ್ತಾರೆ. ಟಾಸ್ಕ್ ಅಂತ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಬಿಗ್ ಪರ್ಫಾರ್ಮರ್ ಅಂತೂ ಅವರೇ.
ಹೌದು.
ಭವ್ಯ ಜೊತೆ ಒಳ್ಳೆ ಬಾಂಡಿಂಗ್ ಇಟ್ಕೊಂಡಿದ್ದಾರೆ, ಜನರಿಗೂ ಕೂಡ ಇಷ್ಟ ಆಗ್ತಾ ಇದ್ದಾರೆ.
ಬಟ್ ಫಾರ್ ಎಕ್ಸಾಂಪಲ್ಲು ಮೋಕ್ಷಿತ ಅವ್ರಿಗೆ ಒಂದು ಕನ್ಕ್ಲೂಷನ್ ಸಿಕ್ತು, ತ್ರಿವಿಕ್ರಮ್ ಅವ್ರು ಏನು ಅನ್ನೋದು.
ಹಾ, ಈಗ ನೋಡಿ ಉಲ್ಟಾ ನಿಧಾನಕ್ಕೆ ಉಲ್ಟಾ ಹೊಡಿತಾ ಇದ್ದಾರೆ. ನಾನು ಅವಾಗ ಹೇಳಿದ್ದೆ, ಬಟ್ ಇನ್ನೂ ನನಗೆ ಕನ್ಫ್ಯೂಷನ್ ಇದೆ ಅಂತ ಹೇಳಿ. ಅವಾಗ ಹೆಂಗಿತ್ತು, ನೀನು ಏನು ಗೋಮುಖ ವ್ಯಾಘ್ರ ಅನ್ನೋದೇ ಇತ್ತು. ಬಟ್ ಈಗ ಒಂದು ಸ್ವಲ್ಪ ನಿಧಾನಕ್ಕೆ ಚೇಂಜ್ ಆಗಿದೆ.
ಓಕೆ.
ಬಟ್ ತ್ರಿವಿಕ್ರಮ್ ಆಟ ನನಗೇನೋ ಸಖತ್ತಾಗಿ ಅನ್ನಿಸ್ತಾ ಇದೆ ಇಲ್ಲಿ.
ಹ್ಮ್ ಹ್ಮ್ ಬಟ್ ಈಗ ರಾಮಾಚಾರಿ ಮತ್ತೆ ಚಾರು ಅವ್ರು ಇಂಟ್ರ್ಯೂ ಕೊಡ್ತಾರೆ ಬಿಗ್ ಬಾಸ್ ಮನೆಗೆ, ಇದು ಹೆಂಗಿತ್ತು ಸರ್ ವೈಬ್ಸು?
ಚಾರು ಹ್ಮ್ ಏ ಒಂದೇನು ಗೊತ್ತಾ, ಎರಡು ದಿವಸ ಜಗಳ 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 ನೋಡಿ ಒಂದು ಎಂಟರ್ಟೈನ್ಮೆಂಟ್ ಚೆನ್ನಾಗಿತ್ತು.
ಸ್ವಲ್ಪ entertainment ಬಂತು,
ಎಲ್ಲರೂ ಕೂಡ ಡ್ಯಾನ್ಸ್ ಚೆನ್ನಾಗಿ ಮಾಡಿದರು. ನನಗೆ ತುಂಬ ಇಷ್ಟ ಆಗಿದ್ದು ಶಶಿರ್ ಮತ್ತು ಚೈತ್ರ ಅವರಿಬ್ಬರದ್ದು ಒಂದು ಆ ಡ್ಯಾನ್ಸ್ ಏನಿದೆಯಲ್ಲ ಅದನ್ನು ಅದ್ಭುತವಾಗಿ ಮೂಡಿಸಿದ್ರು ಅವರು.
ಡ್ಯಾನ್ಸ್. ಹ್ಮ್
ಯಾಕೋ ಫಸ್ಟ್ ಪ್ರೈಸ್ ಅವ್ರಿಗೆ ಬರುತ್ತೆ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿಯೂ ಕೂಡ ಏನೋ ಮ್ಯಾಜಿಕ್ ಆಯಿತು.
ಹ್ಮ್
ಬಟ್ ಇವರು ಚೆನ್ನಾಗೇ ಮಾಡಿದರು, ಹನುಮಂತು ಮತ್ತು ಗೌತಮಿನೂ ಚೆನ್ನಾಗಿ ಮಾಡಿದರು.
ಹ್ಮ್
ಬಟ್ ಎಲ್ಲೋ ಶಶಿರ್ ಮಾಡಿದ್ದು ಎಲ್ಲೋ ಒಂದು ಸ್ವಲ್ಪ ಇನ್ನೂ ಅಟ್ರಾಕ್ಟಿವ್ ಆಗಿತ್ತು ಅಂತ ನನಗನ್ನಿಸ್ತು.
ಹ್ಮ್ ಬಟ್ ಧನರಾಜ್ ಅವ್ರದ್ದು ಒಂದು ಮೋಕ್ಷಿತ ಧನರಾಜ್ ಅವ್ರು ಆಡಿದ್ದು ನನಗೊಬ್ಬ ಗೆಳೆಯ ಬೇಕು ಅಂತ, ಅದು ಎಷ್ಟು ಮಟ್ಟಿಗೆ ನಿಮ್ಗೆ ಆಕರ್ಷಣೆ ಆಯಿತು?
ಹಾಂ, ನೋಡಿ ಅವ್ರದ್ದು ಕ್ರಿಯೇಟಿವಿಟಿಯಾಗಿ ಮಾಡಿದರು.
ಹೌದು
ಮತ್ತು ಹುಡುಗಿ ವೇಷ ಧರಿಸಿ ಆ ಥರ ಡ್ಯಾನ್ಸ್ ಮಾಡೋದು, ಆ ಥರ ಬಾಡಿ ಲ್ಯಾಂಗ್ವೇಜ್ ಇಟ್ಕೊಳ್ಳೋದು ತುಂಬ ಕಷ್ಟ. ಅದನ್ನು ರಾಮಾಚಾರಿ ಕೂಡ ಹೇಳಿದರು ನೋಡಿ, ನಾನು ಇದೇ ಪಾತ್ರ ಮಾಡ್ತಾ ಇದ್ದೀನಿ, ಬಟ್ ಹಾಂ ಕಷ್ಟ ಅನಿಸುತ್ತೆ ಅಂತ ಹೇಳಿ.
ಹೌದು, ಇವಾಗ ರೀಸೆಂಟಾಗಿ.
ಬಟ್ ಅವರು ಏನು ಇಷ್ಟೆಲ್ಲ ಮಾಡಿ ನೋಡಿ, ಅವ್ರದ್ದು ಹುಡುಗಿ ಗೆಟಪ್ ಎಲ್ಲ ಹಾಕಿದ್ದಾರೆ, ಕೊನೆಗೆ ಅವ್ರಿಗೆ ಕಳಪೆ.
ಹ್ಮ್
ಅದೇ ನನಗೆ ಸಡನ್ಲಿ ಅದೇ ನೆನಪು ಬರುತ್ತೆ, ಇಷ್ಟೆಲ್ಲ ಕ್ರಿಯೇಟಿವಿಟಿಯಾಗಿ ಮೈಂಡ್ನ ಯೂಸ್ ಮಾಡಿದಂಥವ್ನಿಗೆ ನೀವು ಹೆಂಗೆ ಕೊಡೋಕ್ಕೆ ಸಾಧ್ಯ ಅನ್ನೋದೇ ನಂದು.
ಹೌದು. ಹ್ಮ್
ಬಟ್ ಚೆನ್ನಾಗಿತ್ತು, ಎಲ್ಲರೂ ಡ್ಯಾನ್ಸ್ ಚೆನ್ನಾಗಿ ಮಾಡಿದರು.
ಹ್ಮ್
ಐಶ್ವರ್ಯನೂ ತುಂಬ ಚೆನ್ನಾಗಿ ಮಾಡಿದರು. ಐಶ್ವರ್ಯಗೆ ಶಾಕ್ ಆಗಿಬಿಡ್ತು, ನನಗೇನು ಲಾಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ. ಬಟ್ ಏನು ಡಿಸ್ಅಡ್ವಾಂಟೇಜ್ ಅಂದರೆ, ನೀವು ಫಸ್ಟ್ ಹೋಗಿದ್ರಿ, ಅದು ಕೊನೆ ಕೊನೆಗೆ ಏನು ಗೊತ್ತಾ, ತುಂಬ ಆ ಬಿಡ್ಸು ಎಲ್ಲವೂ ತಲೆಗೆ ಹಳೇದು ಕೂತ್ಕೊಳ್ಳಲ್ಲ, ಹೊಸದೇ ಕೂತ್ಕೊಳ್ಳುತ್ತೆ.
ಹ್ಮ್
ಅದರಿಂದ ಅವ್ರಿಗೆ ಲಾಸ್ಟ್ ಕೊಟ್ಟರು ಅಂತ ಅನಿಸುತ್ತೆ. ಬಟ್ ಶಶಿರ್ ಚೆನ್ನಾಗಿ ಮಾಡಿದರು.
ಹ್ಮ್ ಹ್ಮ್
ಆಮೇಲೆ ಚೈತ್ರ ಡ್ಯಾನ್ಸ್ ಬರಲಿಲ್ಲ ಅಂದರೂ ಆ ಆ್ಯಕ್ಟಿಂಗ್ನ ಚೆನ್ನಾಗಿ ಮಾಡಿದರು.
ಒಂದು ಹೌದು.
ಆಮೇಲೆ ಬೆಸ್ಟ್ ಅಂತ ಅನಿಸಿದ್ರೆ ಭವ್ಯ ಮತ್ತು ತ್ರಿವಿಕ್ರಮ್ ರೊಮ್ಯಾಂಟಿಕ್ ಆ ಮೂಡ್ಗೆ ಕರ್ಕೊಂಡೋಗಿದ್ರು, ಚೆನ್ನಾಗಿತ್ತು.
ತ್ರಿವಿಕ್ರಮ್. ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ಇಷ್ಟು ದಿವಸ ಜಗಳ ನೋಡಿದವ್ರಿಗೆ ಒಂದು ಡ್ಯಾನ್ಸು ಎಂಟರ್ಟೈನ್ಮೆಂಟು ಅಂತ, ಅದರಲ್ಲೂ ಏನೂ ಜಗಳಾಡಿಲ್ಲ ಪುಣ್ಯ, ನೀ ಹಿಂಗೆ ಮಾಡಿದೆ ಹಂಗೆ ಮಾಡಿದೆ, ಹಾಂ ಅದ್ರಲ್ಲಿ ಪುಣ್ಯ ಜಗಳ ಮಾಡಲಿಲ್ಲ.
ನನ್ಗೆ ಬರ್ಬೇಕಿತ್ತು, ನಿನಗೆ ಬರ್ಬೇಕಿತ್ತು, ನಿಮ್ ಚೆನ್ನಾಗಿಲ್ಲ ನನ್ ಚೆನ್ನಾಗಿಲ್ಲ ಅಂತ. ಹ್ಮ್ ಬಟ್ ಎಲ್ಲರೂ ಅದನ್ನ ಖುಷಿಯಾಗಿ ಅಕ್ಸೆಪ್ಟಬಲ್ ಮಾಡ್ಕೊಂಡ್ರು ಎಲ್ರು.
ಅದಂತೂ ಎಂಟರ್ಟೈನ್ಮೆಂಟ್ ಆಗಿತ್ತು, ಚೆನ್ನಾಗಿತ್ತು, ಎಕ್ಸೆಪ್ಟ್ ಮಾಡಿದ್ರು.
ಹ್ಮ್
ಒಳಗೊಳಗೆ ಬೈಕೊಂಡಿರ್ತಾರೆ, ಇವ್ರೇನು ನಮ್ಗಿಂತ ಜಾಸ್ತಿ ಮಾಡಿದ್ರ ಅಂತ ಹೇಳಿ, ಬಟ್ ಹೊರಗಡೆ ಹಾಂ ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತಾರೆ.
ಹಾ ಹಾ ಅದು ನಿಜ. ಹ್ಮ್ ಹಾಗಿದ್ರೆ ಇನ್ ಮುಂದೆ ಅಗ್ರೆಸಿವ್ ಆಗಿರೋ ಧನರಾಜ್ ಮುಂದೆ ಹೇಗಿನ್ನ ಹೋಗ್ಬಹುದು ಅನ್ನೋ ನಿಮ್ದೊಂದು ಕಲ್ಪನೆ ಇದೆಯಾ ಏನಾದ್ರು?
ಆತನ ವ್ಯಕ್ತಿತ್ವ ಏನು ಬದಲಾಗಲ್ಲ, ಆತ ಅಷ್ಟೇ ಕಾಮಿಡಿಯನ್ ಆಗಿ ಅಷ್ಟೇ ಮುಗ್ಧತೆಯಿಂದ ಆ ಮನೇಲಿ ಇರೋದಕ್ಕೆ ಪ್ರಯತ್ನ ಪಡ್ಬೋದು ಅಂತ ಅನ್ಕೋತೀನಿ.
ಹ್ಮ್
ಬಟ್ ಎಲ್ಲಿ ಚೇಂಜ್ ಆಗುತ್ತೆ ಅಂತಂದರೆ ಆ ಟೀಮ್ನ ನೋಡುವಂಥ ದೃಷ್ಟಿ, ಮೋಕ್ಷಿತ ಅವ್ರ ಮೇಲೆ ವೈರತ್ವ ಇರುತ್ತೆ.
ಹ್ಮ್
ಟಾಸ್ಕ್ ಅಂತ ಬಂದಾಗ ಅವ್ರನ್ನ ಹತ್ತಿಕ್ಕುವಂಥ ಅವ್ರನ್ನ ಸೋಲಿಸುವಂಥ ತ್ರಂ ತಂತ್ರಗಳನ್ನು ಮಾಡ್ಬೋದು.
ಹ್ಮ್
ಇನ್ನು ಭವ್ಯನ ಅಷ್ಟರ ಮಟ್ಟಿಗೆ ನಂಬಲ್ವೇನೋ ಅಂತ ಅನ್ಸುತ್ತೆ. ಅಕ್ಕ ತಂಗಿ ಅಕ್ಕ ಜಿಂಕೆ ಅಕ್ಕ ಜಿಂಕೆ ಏನೇನೋ ಹೇಳ್ತಾ ಇದ್ರು, ಇವರೇ ನನಗೆ ಟಾರ್ಗೆಟ್ ಮಾಡಿದ್ರು ಅಂತ ಅವ್ರನ್ನ ಒಂದು ಸ್ವಲ್ಪ ದೂರ ಇಡ್ಬೋದು.
ಹ್ಮ್
ಇಲ್ಲಿ ಸುರೇಶ್ ಜೊತೆಗೆ ಒಂದು ಒಳ್ಳೆ ಬಾಂಡಿಂಗ್ ಮತ್ತು ಇನ್ನೊಂದು ಸ್ವಲ್ಪ ಒಳ್ಳೆ ಬಾಂಡಿಂಗ್ ಬೆಳಿಬೋದು.
ಹ್ಮ್
ಆಟ ಅಂತ ಬಂದರೆ ಆತನ ಪ್ರಯತ್ನ ಖಂಡಿತವಾಗ್ಲೂ ಇರುತ್ತೆ. ಮತ್ತು ಆತನ ಮೈಂಡಲ್ಲಿ ಏನಿದೆ ಗೊತ್ತಾ, ನಾನೇ ವೀಕ್ ಪ್ಲೇಯರ್ ಅನ್ನೋದಿದೆ, ಅದನ್ನ ಒಂದು ಸ್ವಲ್ಪ ಅವರು ತೆಗೆದುಬಿಟ್ರೆ ನಿನ್ನೆ ಥರ ಅಗ್ರೆಸಿವ್ ಆಗಿ ಯಾರು ಏನಂತಾರೋ ಅವ್ರಿಗೆ ಏನಾದ್ರು ಎಲ್ಲರಿಗೂ ಎದುರು ಉತ್ತರ ಕೊಟ್ಟರೆ ಖಂಡಿತವಾಗ್ಲೂ ಧನರಾಜ್ ಕೊನೆಯ ಒಂದು ತೊಂಬತ್ತು ನೂರು ದಿನವರೆಗೂ ಇರುವಂಥ ಒಬ್ಬ ಸ್ಪರ್ಧಿ.
ಎಸ್ ಸರ್, ಓಕೆ, ನೋಡೋಣ ಧನರಾಜ್ ಅವ್ರ ಮುಂದೆ ಹೇಗೆ ಆಟ ಆಡ್ತಾರೆ ಅಂತ. Thank you so much sir, ಇಷ್ಟೊತ್ತು ಕೂತು ನಮ್ಮ ಜೊತೆ big boss ಕತೆ ಮಾತಾಡೋದಕ್ಕಾಗಿ.
Thank you thank you thank you.
S, ನೋಡಿದ್ರಲ್ಲ ಅಗ್ರೆಸಿವ್ ಆಗಿರೋ ಧನರಾಜ್ ಮುಂದೆ ಹೇಗೆ ಆಟನ ಆಡ್ತಾರೆ ಅಂತ. ಎಸ್, ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.